ಆ ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಒಬ್ಬರು ಕಮೆಂಟಲ್ಲಿ ಕೇಳಿದರು, ಗುರು ನೀನು ಟೆಂಟ್ ಒಳಗಡೆ ಯಾವ ರೀತಿಯಲ್ಲಿ ಮಲಗ್ತೀಯಾ ಸ್ವಲ್ಪ ತೋರಿಸ್ತೀಯಾ ಅಂತನ. ನೋಡಿ ಇಲ್ಲಿ ಟೆಂಟ್ ಹಾಕಿದ್ದೀನಿ, ಪ್ಲೇಸ್ ನೋಡ್ತಾ ಇರ್ಬೋದು. ನೋಡಿ ಇಲ್ಲೇ ಹೈವೇ ರೋಡ್ ಇದೆ, ಇದು ಹೈವೇ ಇದು. ನೋಡಿ ವಿಶಾಖಪಟ್ಟಣ ಇದು ಹೈವೇ ಇದು. ಬನ್ನಿ ಟೆಂಟ್ ಒಳಗಡೆ ಯಾವ ರೀತಿ ಮಲಗೋದು ಅಂತ ತೋರಿಸ್ತೀನಿ. ನೋಡಿ ಇಲ್ಲೇ ಪಕ್ಕದಲ್ಲೇ ಗಾಡಿ ಪಾರ್ಕಿಂಗ್ ಮಾಡಿದ್ದೀನಿ. ನೈಟು ಇಲ್ಲೇ ನಾನು ಸ್ಟೇ ಆಗಿದ್ದು. ನೋಡಿ ಬನ್ನಿ, ಈ ಟೆಂಟು ನಂದಲ್ಲ, ನಮ್ಮ ಫ್ರೆಂಡ್ದಿದು, ದಿವಾಕರ್ ಅಂತನ ಅವ್ರು ಕೊಟ್ಟಿದ್ದು. ನಂದು ಇದೆ ಟೆಂಟು, ಅದು ಲೋಕಲ್ಲು ಟೆಂಟು ಚೆನ್ನಾಗಿರಲಿಲ್ಲ, ಅದಕ್ಕೆ ನಮ್ಮ ದಿವಾಕರ್ದು ಚೆನ್ನಾಗಿ ಐತೆ ಟೆಂಟು ಅಂತ ಇಸ್ಕೊಂಬಂದಿದ್ದೆ. ಬನ್ನಿ ನಿಮಗೆ ತೋರಿಸ್ತೀನಿ ಒಳಗಡೆ ಯಾವ ರೀತಿ ಇದೆ ಅಂತನ. ನೋಡಿ ಫುಲ್ಲು ಒಂದು ಸೈಡೆಲ್ಲ ಲಗೇಜ್ ಇಟ್ಟಿದ್ದೀನಿ. ನೋಡಿ ಈ ರೀತಿ ಮಲಗೋದು. ನೋಡಿ ಪ್ರತಿಯೊಂದು ಎಲ್ಲ ಹೆಲ್ಮೆಟು ಬ್ಯಾಗು ಎಲ್ಲ ಇಟ್ಟಿದ್ದೀನಿ. ನೋಡಿ ಆ ಕಡೆ ಮಲಗೋದು. ನೋಡಿ ಬೆಡ್ಶೀಟು ಎಲ್ಲ ಸ್ಲೀಪಿಂಗ್ ಬೆಡ್ಡು ಅಂತ ತೊಗೊತಾರೆ. ನಾನು ಯಾವ ಬೆಡ್ಡನ್ನು ತೊಗೊಂಡಿಲ್ಲ, ಇದು ನನ್ನ ಮನೇಲಿ ಓದ್ಕೊಂತೀನಲ್ಲ ಅದೇ ಬೆಡ್ಶೀಟೇ ಇದು, ಅದನ್ನೇ ನಾನು ಯೂಸ್ ಮಾಡ್ತಾ ಇರೋದು. ಲಡಾಖು ಇದನ್ನೇ ತಗೊಂಡೋಗಿದ್ದು. ನೋಡಿ ಈ ಥರ ಒಳಗಡೆ ನಾನು ಮಲಗೋದು. ನೋಡಿದ್ರಲ್ಲ ಎಲ್ಲ ಇಟ್ಟಿದ್ದೀನಿ. ನೋಡಿ ಯಾವ ರೀತಿ ಒಳಗಡೆ ಇದೆ ಅಂತ ನೋಡಿ. ನೋಡಿದ್ರಲ್ಲ ಟೆಂಟು ತುಂಬ ಚೆನ್ನಾಗಿದೆ, ಇದು ಒರಿಜಿನಲ್ ಟೆಂಟ್ ಇದು. ನಂದು ಲೋಕಲ್ ಟೆಂಟು ಚೆನ್ನಾಗಿರಲಿಲ್ಲ, ಅದಕ್ಕೆ ನನ್ನ ಫ್ರೆಂಡು ದಿವಾಕರ್ ಅವ್ರದ್ದು ಇಸ್ಕೊಂಬಂದೆ, ಅವ್ರು ಕೊಟ್ಟರು. ತುಂಬ thanks ಹೇಳ್ತೀನಿ ನಮ್ಮ ದಿವಾಕರ್ ಅವ್ರಿಗೆ. ನೋಡಿದ್ರಲ್ಲ ಸ್ಟವ್ ಎಲ್ಲ ಒಳಗಡೆ ಎಲ್ಲ ಫುಲ್ಲು ಏನೇನು ಐಟಮ್ ತೊಗೊಂಬ ತೊಗೊಂಬಂದಿದ್ದೀನೋ ಎಲ್ಲ ಪ್ರತಿಯೊಂದೂ ಇದ್ರೊಳಗಡೆ ಇಡ್ತೀನಿ. ನೋಡಿ ಮೇಲ್ಗಡೆ ಒಂದು ಇದು ಕೊಟ್ಟಿದ್ದಾರೆ, ಇದು ಏನಕ್ಕಪ್ಪ ಅಂದರೆ ಲೈಟು ಏನಾದರೂ ತಗ್ಲಾಕೊಳಕ್ಕೆ, ಏನಾದರೂ ಟಾರ್ಚು ಏನಾದ್ರು ತೊಗೊಂಬಂದರೆ ಅದಕ್ಕೆ ತಗ್ಲಾಕೋದು. ನೋಡಿ ನೋಡಿದ್ರಲ್ಲ ಮಳೆ ಗಿಳೆ ಬಂದರೆ ಒಂದು ಹನಿನೂ ಸಹ ನೀರು ಬರೋದಿಲ್ಲ ಒಳಗಡೆ, ಅಷ್ಟೊಂದು ಸೇಫ್ಟಿ ಇದೆ. ನೋಡಿ ಇಷ್ಟು ಐಟಮು ನಾವು ಒಳಗಡೆ ಇಟ್ಕೊಂಡು ಮಲಗೋದು. ನೋಡಿ ಈ ಟೆಂಟ್ ಒಳಗಡೆ ಇವಾಗ ಒಬ್ ಒಬ್ಬನೇ ಮಲ್ಗೋಕ್ಕಾಗೋದು, ಇಬ್ಬರೆಲ್ಲ ಮಲ್ಗಕ್ಕೆ ಬರೋಲ್ಲ. ಯಾಕೆಂದರೆ ನೋಡಿ ಒಂದು ಸೈಡೆಲ್ಲ ಫುಲ್ಲು ನಾನು ಬ್ಯಾಗ್ ಇಟ್ಟಿದ್ದೀನಿ. ನೋಡಿ ಇನ್ನೊಂದು ಸೈಡು ನಾನು ಮಲಗೋದು. ನೋಡಿ ಈ ರೀತಿಯಲ್ಲಿ ಟೆಂಟ್ ಒಳಗಡೆ ಮಲಗೋದು. ಯಾರೊಬ್ಬರು ಕಮೆಂಟಲ್ಲಿ ಕೇಳಿದರು, ಗುರು ನೀವು ಯಾವ ರೀತಿ ಟೆಂಟ್ ಒಳಗಡೆ ಮಲಗ್ತೀರಾ ಅಂತನ. ನೋಡಿದ್ರಲ್ಲ ಸ್ನೇಹಿತರೆ, ಈ ರೀತಿ ಟೆಂಟ್ ಒಳಗಡೆ ನಾನು ಮಲಗೋದು. ನೈಟು ಇಲ್ಲೇ ಸ್ಟೇ ಆಗಿದ್ದು. ನೋಡಿದ್ರಲ್ಲ ಯಾವ ರೀತಿ ಇದೆ ಬ್ಯಾಕಲ್ಲಿ ಅಂತನ. ನೀವು ಸುತ್ತಲೂ ಬೆಟ್ಟ ನೋಡ್ತಾ ಇರ್ಬೋದು. ನೋಡಿ ತುಂಬಾ ಚೆನ್ನಾಗಿದೆ ಇಲ್ಲಿ ಜಾಗ ಮಾತ್ರನ, ಏನು ಪ್ರಾಬ್ಲಮ್ ಏನೂ ಆಗೋದಿಲ್ಲ. ನೋಡಿ ಹೈವೇ ಇದು, ವಿಶಾಖಪಟ್ಟಣ ಹೈವೇ ಇದು, ಎನ್ ಎಚ್ ಬರು. ತುಂಬಾ ಗಾಡಿ ಓಡಾಡ್ತಾವೆ ಇಲ್ಲಿ ನೈಟ್ ಟೈಮಲ್ಲಿ ಮಾತ್ರನ, ನಿದ್ದೆನೇ ಮಾಡೋಕ್ಕಾಗೋದಿಲ್ಲ, ಸಿಕ್ಕಾಪಟ್ಟೆ ಸೌಂಡು. ಇವಾಗ ಗಾಡಿ ಕಡಿಮೆ ಇದ್ದಾವೆ, ನೈಟ್ ಟೈಮಲ್ಲೇ ಲಾರಿಗಳು ಜಾಸ್ತಿ ಓಡಾಡೋದಿಲ್ಲಿ. ನೋಡಿದ್ರಲ್ಲ ಯಾವ ರೀತಿ ನಾನು ಸ್ಟೇ ಆಗ್ತೀನಿ ಅಂತನ. ಇನ್ನೂ ಸ್ನೇಹಿತರೆ ಇನ್ನೂ ಎರಡು ಸಾವಿರ ಕಿಲೋಮೀಟ್ರ್ ಇದೆ. ಇನ್ನು ನಾನು ಅರುಣಾಚಲ ಪ್ರದೇಶ ಹೋಗಬೇಕು. ಇನ್ನು ಅರುಣಾಚಲ ಪ್ರದೇಶ ಅಂದರೆ ಎಂಟ್ರೆನ್ಸು, ಇನ್ನೂ ಮುಂದೆ ಹೋಗಬೇಕು ಸ್ನೇಹಿತರೆ. ನನ್ನ ಡ್ರೀಮ್ ಏನಿದೆಯೋ ಖಂಡಿತ ಅಲ್ಲಿಗೆ ಹೋಗೇ ಹೋಗ್ತೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ಕೊನೆಯಲ್ಲಿ ಶೇರ್ ಮಾಡಿ ಸ್ನೇಹಿತರೆ. ನೋಡಿದ್ರಲ್ಲ ಯಾವ ಪ್ಲೇಸು ಅಂತನ. ನೋಡಿ ಇಂಥ ಪ್ಲೇಸಲ್ಲಿ ನಾನು ಟೆಂಟ್ ಹಾಕಿರೋದು. ಪೆಟ್ರೋಲ್ ಬಂಕಲ್ಲೆಲ್ಲ ಹಾಕಕ್ಕೆ ಬಿಡೋದಿಲ್ಲ ಸ್ನೇಹಿತರೆ ಇವಾಗೆಲ್ಲ ತುಂಬ, ಯಾಕೆಂದರೆ ಓನರ್ಗಳು ಬೈತಾರೆ ಹುಡುಗರು, ಏ ಬೇಡ ಇವ್ರು ಯಾರೋ ಗೊತ್ತಿಲ್ಲ, ಆಮೇಲೆ ಏನೋ ನಮಗೇನೋ ಹೆಚ್ಚು ಕಡಿಮೆ ಮಾಡಿರಿ ಅಂತ ಭಯಕ್ಕೆ ಯಾರೂ ಪೆಟ್ರೋಲ್ ಬಂಕಲ್ಲಿ ಟೆಂಟ್ ಹಾಕೋಕ್ಕೆ ಬಿಡೋದಿಲ್ಲ. ನೋಡಿದ್ರಲ್ಲ ಯಾವ ರೀತಿಯಲ್ಲಿ ಸ್ಟೇ ಆಗಿದ್ದು ಅಂತನ. ಸರಿ ಓಕೆ ಸ್ನೇಹಿತರೆ, ಇಲ್ಲಿ ವಿಡಿಯೋ ನೆಕ್ಸ್ಟ್ ವಿಡಿಯೋ ಇನ್ನೂ ಬರುತ್ತೆ ಸ್ನೇಹಿತರೆ. ಜಸ್ಟ್ ಆ್ಯಂಡ್ ವೆಯ್ಟ್ ಸ್ನೇಹಿತರೆ. Okay, thank you.